ಆ ದಿನದ ಮಳೆ ರಂಜನಿಯ ಮನಸ್ಸಿನಂತಿತ್ತು. ನಿಲ್ಲಲು ಒಡಂಬಡದೆ ಗುರಿಯಿಲ್ಲದೆ ಅದು ಸುರಿಯುತ್ತಲೇ ಇತ್ತು. 35 ವರ್ಷಗಳ ಜೀವನದಲ್ಲಿ ಬಹುತೇಕ ಸಮಯವನ್ನು ಇತರರಿಗಾಗಿ ಬದುಕಿದವಳಾಗಿದ್ದಳು ಅವಳು. ತನಗಾಗಿ ಕನಸುಗಳನ್ನು ಕಂಡಾಗಲೂ ಆ ಕನಸುಗಳನ್ನು ಸಾಕಾರಗೊಳಿಸಲಾಗದ ಯಾಥಾರ್ಥ್ಯವು ಅವಳನ್ನು ತೀವ್ರವಾಗಿ ಗಾಯಗೊಳಿಸಿತ್ತು. ರಂಜನಿ ಒಬ್ಬ ತಮಿಳು ಶಿಕ್ಷಕಿ, ವಿದ್ಯಾರ್ಥಿಗಳ ಪ್ರೀತಿಯ ಟೀಚರ್. ಆದರೆ ಶಾಲೆಯ ಹೊರಗಿನ ಜೀವನವು ಅಷ್ಟು ಸಂತೋಷಕರವಾಗಿರಲಿಲ್ಲ. ಅವಳ ತಾಯಿಗೆ ರಂಜನಿಯ ಮದುವೆಯಾಗದಿರುವುದು ದೊಡ್ಡ ಚಿಂತೆಯಾಗಿತ್ತು. ರಂಜನಿಯ ಇಬ್ಬರು ತಂಗಿಯರಾದ ಜನನಿ ಮತ್ತು ಭಾರತಿಗಾಗಿಯೇ ತಾಯಿಯ ಗಮನವೆಲ್ಲವೂ ಇತ್ತು. ರಂಜನಿ ಕಷ್ಟಪಟ್ಟು ಗಳಿಸಿದ ಹಣದಿಂದ ತಾಯಿ ತಂಗಿಯರಿಗೆ ಚಿನ್ನ ಮತ್ತು ರೇಷ್ಮೆ ಬಟ್ಟೆಗಳನ್ನು ಖರೀದಿಸಿ ಅವರ ಮದುವೆಗೆ ತಯಾರಿ ನಡೆಸಿದರು. ನಿನ್ನ ತಂಗಿಯರ ಮದುವೆ ಮುಗಿದ ಮೇಲೆ ಮಾತ್ರ ನಿನಗಾಗಿ ಯೋಚಿಸಬಹುದು ಎಂದು ತಾಯಿ ರಂಜನಿಗೆ ಹೇಳುತ್ತಿದ್ದರು. ಮೊದಲಿಗೆ ಇದನ್ನು ಸಂತೋಷದಿಂದ ಸ್ವೀಕರಿಸಿದರೂ ಪ್ರತಿ ಬಾರಿಯೂ ಬಂದ ಮದುವೆಯ ಪ್ರಸ್ತಾಪಗಳನ್ನು ತಾಯಿ ತಡೆಯಲಾರಂಭಿಸಿದರು. ತಂಗಿಯರಿಗಿಂತ ಮೊದಲು ಹಿರಿಯ ಮಗಳ ಮದುವೆಯಾಗುವುದು ಅಶುಭವೆಂದು ತಾಯಿಯ ಭಾವನೆಯಿತ್ತು. ಜನನಿ ಮತ್ತು ಭಾರತಿಯ ಮದುವೆ ಮುಗಿಯಿತು. ರಂಜನಿಯ ಎಲ್ಲ ಉಳಿತಾಯವೂ ಆ ಎರಡು ಮದುವೆಗಳಿಗಾಗಿ ಸಮರ್ಪಿತವಾಯಿತು. ಪ್ರತಿ ಮದುವೆ ಮುಗಿಯುವಾಗಲೂ ತನ್ನ ಸ್ವಂತ ಜೀವನವನ್ನು ಕಳೆದುಕೊಂಡವಳಂತೆ ಅವಳು ನಿಂತಿದ್ದಳು. ಯಾರೂ ಅದನ್ನು ಗಮನಿಸ.
ఆ క్షణం నుండి రంజని జీవితం పూర్తిగా మారిపోయింది. ఆమె ప్రపంచం మను మరియు అతని ఆరోగ్యం మాత్రమే అయ్యింది. ఆసుపత్రి నుండి తిరిగి వచ్చాక మనురంజని ఇంటికి తిరిగి వచ్చాడు. అతని కళ్లలో ఒక కొత్త కాంతి ఉంది. టీచర్, ఇక నేను మిమ్మల్ని అమ్మా అని పిలవచ్చా అని మను అడిగాడు. రంజని కళ్ళు నీళ్లతో నిండిపోయాయి. ఆమె అతన్ని గట్టిగా హత్తుకుని ముద్దు పెట్టింది. నీవు నన్ను అమ్మా అని పిలువు అని ఆమె చెప్పింది. ఆ రాత్రి అరవింద్ రంజని ఇంటికి వచ్చాడు. మనం ముగ్గురం కలిసి ఒక కుటుంబంగా జీవిద్దామా? మను తండ్రి, తల్లిగా నేను, నీవు ఉందాం అని అరవింద్ అడిగాడు.
ಒಂದು ದಿನ ಟ್ಯೂಷನ್ ಮುಗಿದ ನಂತರ ಮನು ಮನೆಗೆ ಹಿಂತಿರುಗಲು ಹಿಂಜರಿದನು. ಟೀಚರ್ ಮನೆಗೆ ತಲುಪುವವರೆಗೆ ನನ್ನನ್ನು ಒಂಟಿಯಾಗಿ ಬಿಡಬೇಡಿ ಎಂದು ಅವನು ಹೇಳಿದನು. ಅವನ ಇಚ್ಛೆಗೆ ಒಪ್ಪಿಕೊಂಡ ರಂಜನಿ ಅವನನ್ನು ಮನೆಗೆ ಕರೆದೊಯ್ದಳು. ಅವನ ತಾಯಿ ರಂಜನಿಯ ಮೇಲೆ ಕಿಡಿಕಾರಿದಳು. ಆ ಸಂಜೆ ಉತ್ತಮ ಮಳೆಯಾಗಿತ್ತು. ರಂಜನಿ ಕಿಟಕಿಯಿಂದ ಹೊರಗೆ ನೋಡಿದಾಗ ಮನು ಬಸ್ ಸ್ಟಾಪ್ನಲ್ಲಿ ಮಳೆಯಲ್ಲಿ ಒದ್ದೆಯಾಗಿ ಚಳಿಯಿಂದ ನಡುಗುತ್ತಿರುವುದನ್ನು ಕಂಡಳು. ಟ್ಯೂಷನ್ ಸಮಯ ಮುಗಿದು ಗಂಟೆಗಳೇ ಕಳೆದಿದ್ದವು. ಅಮ್ಮ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾರೆ ಟೀಚರ್. ನನಗೆ ಅವರಿಗೆ ಬೇಕಿಲ್ಲ ಎಂದಿದ್ದಾರೆ ಎಂದು ಅವನು ಹೇಳಿದನು. ಅವನ ಧ್ವನಿ ನಡುಗಿತ್ತು. ರಂಜನಿಯ ಮನಸ್ಸು ನೋಯಿತು. ಅವಳು ಅವನನ್ನು ಮನೆಗೆ ಕರೆತಂದು ಒಂದು ಗ್ಲಾಸ್ ಬಿಸಿಯಾದ ಹಾಲನ್ನು ಕೊಟ್ಟಳು. ಅವನ ಒದ್ದೆ ಬಟ್ಟೆಗಳನ್ನು ಬದಲಾಯಿಸಲು ಕೊಟ್ಟಳು. ಅಮ್ಮ ನನ್ನನ್ನು ತೊರೆದು ಹೋಗಿದ್ದಾರೆ ಟೀಚರ್ ಎಂದು ಮನು ದೃಢವಾಗಿ ಹೇಳಿದನು.
ರಂಜನಿ ಅವನ ತಾಯಿಗೆ ಕರೆ ಮಾಡಲು ಪ್ರಯತ್ನಿಸಿದಳು, ಆದರೆ ಫೋನ್ ಆಫ್ ಆಗಿತ್ತು. ಅರವಿಂದ್ಗೆ ಕರೆ ಮಾಡಿ ವಿಷಯವನ್ನು ತಿಳಿಸಿದಳು. ನಾವು ಅವನ ಮನೆಗೆ ಹೋಗಿ ನೋಡೋಣ ರಂಜನಿ ಎಂದು ಅರವಿಂದ್ ಹೇಳಿದನು. ಅವರು ಮನುವಿನ ಮನೆಗೆ ಹೋದರು. ಬಾಗಿಲು ತೆರೆದಿರುವುದನ್ನು ಕಂಡರು. ಒಳಗೆ ಪ್ರವೇಶಿಸಿದಾಗ ಮನೆ ಖಾಲಿಯಾಗಿತ್ತು. ಯಾವುದೇ ವಸ್ತು ಇರಲಿಲ್ಲ. ಎಲ್ಲವನ್ನೂ ತೆಗೆದುಕೊಂಡು ಅವರು ಮನೆಯನ್ನು ತೊರೆದಿದ್ದರು. ನಾವು ಅವನನ್ನು ಮನೆಗೆ ಕರೆದೊಯ್ದು ಇರಿಸಿಕೊಳ್ಳಬೇಕು ಎಂದು ರಂಜನಿ ಹೇಳಿದಳು. ನೀನು ಹೇಳಿದ್ದು ಸರಿಯಾಗಿದೆ ರಂಜನಿ. ಈ ಮಗುವಿಗೆ ನಮ್ಮ ಹೊರತು ಯಾರೂ ಇಲ್ಲ ಎಂದು ಅರವಿಂದ್ ಹೇಳಿದನು. ಹೀಗೆ ಮನು ರಂಜನಿಯ ಮನೆಯಲ್ಲಿ ವಾಸಿಸಲಾರಂಭಿಸಿದನು. ಅವನ ನಿಷ್ಕಪಟ ನಗು ಮತ್ತು ಆಟಗಳು ರಂಜನಿಯ ಒಂಟಿತನದ ನೋವನ್ನು ಕ್ರಮೇಣ ಮಾಯಗೊಳಿಸಲಾರಂಭಿಸಿದವು. 2 ದಿನಗಳ ನಂತರ ರಂಜನಿ ಮನುವಿನ ಹಿಂದಿನ ಜೀವನದ ಬಗ್ಗೆ ಕೇಳಿದಳು. ಟೀಚರ್, ನಾನು ನನ್ನ ತಂದೆ ತಾಯಿಯ ಸ್ವಂತ ಮಗನಲ್ಲ. ನಾನು ದತ್ತು ತೆಗೆದುಕೊಂಡ ಮಗು ಎಂದು ಅವನು ಅಳುತ್ತಾ ಹೇಳಿದನು. ಈ ಸತ್ಯವು ರಂಜನಿಯನ್ನು ತೀವ್ರವಾಗಿ ಕಾಡಿತು. ಅವಳಿಗೆ ಮನುವಿನ ಮೇಲೆ ಕೋಪ ಮತ್ತು ಅನುಮಾನವುಂಟಾಯಿತು. ಏನು ಹೇಳಬೇಕೆಂದು ಅವಳಿಗೆ ತಿಳಿಯಲಿಲ್ಲ. ತಾನು ತೊರೆಯಲ್ಪಟ್ಟವಳು, ಈ ಸಮಸ್ಯೆಗಳು ತನಗೆ ಬೇಕಿಲ್ಲ ಎಂದು ಅವಳು ಮನಸ್ಸಿನಲ್ಲಿ ಯೋಚಿಸಿದಳು. ಮನು, ನೀನು ಇಲ್ಲಿಂದ ಹೋಗಬೇಕು ಎಂದು ಅವಳು ಮಂಗಿತು. ಅವನು ಏನೂ ಮಾತನಾಡದೆ ಹೊರಗೆ ಹೋಗಲು ಸಿದ್ಧನಾದನು. ಮರುದಿನ ರಾತ್ರಿ ರಂಜನಿಯ ಮನಸ್ಸು ಕಲಕಿತ್ತು. ಕಿಟಕಿಯಿಂದ ಹೊರಗೆ ನೋಡಿದಾಗ ಮನು ಚಳಿಯಲ್ಲಿ ನಡುಗುತ್ತಾ ದುರ್ಬಲ ಸ್ಥಿತಿಯಲ್ಲಿ ರಸ್ತೆಯಲ್ಲಿ ಮಲಗಿರುವುದನ್ನು ಕಂಡಳು. ಅವಳು ತಕ್ಷಣ ಅರವಿಂದ್ಗೆ ಕರೆ ಮಾಡಿದಳು. ಅವರು ಓಡಿಹೋಗಿ ಮನುವನ್ನು ಆಸ್ಪತ್ರೆಗೆ ಕರೆದೊಯ್ದರು. ಡಾಕ್ಟರ್ ಪರೀಕ್ಷಿಸಿದನು. ಅವನಿಗೆ ಜನ್ಮತಃ ಮೆದುಳಿನ ಅಪರೂಪದ ಕಾಯಿಲೆಯಿದೆ. ಅದು ಮನಸ್ಸಿನ ಭಾವನೆಗಳನ್ನು ಮತ್ತು ದೇಹದ ಪ್ರತಿಕ್ರಿಯೆಗಳನ್ನು ಬಾಧಿಸುತ್ತಿದೆ. ಯಾರೂ ಅವನನ್ನು ಗಮನಿಸುತ್ತಿಲ್ಲ ಎಂದು ತೋರುತ್ತಿದೆ ಎಂದು ಡಾಕ್ಟರ್ ಹೇಳಿದನು. ರಂಜನಿ ನೆಟ್ಟಿಹೋದಳು. ತನ್ನ ಕಾರಣದಿಂದ ಒಂದು ಜೀವನ ಅಪಾಯದಲ್ಲಿದೆ ಎಂದು ಅವಳಿಗೆ ಅರಿತಾಯಿತು. ಅರವಿಂದಿನ್ಮೇಲೆ ನಾನು ಅವನನ್ನು ತೊರೆಯಲಾರೆ. ಅವನು ನನ್ನ ಮಗನಾಗಿ ನನ್ನೊಂದಿಗೆ ಇರುತ್ತಾನೆ ಎಂದು ರಂಜನಿ ಹೇಳಿದಳು. ನಾನು ನಿನ್ನೊಂದಿಗಿದ್ದೇನೆ ರಂಜನಿ ಎಂದು ಅರವಿಂದ್ ಹೇಳಿದನು. ಆ ಕ್ಷಣದಿಂದ ರಂಜನಿಯ ಜೀವನವು ಸಂಪೂರ್ಣವಾಗಿ ಬದಲಾಯಿತು. ಅವಳ ಲೋಕವು ಮನು ಮತ್ತು ಅವನ ಆರೋಗ್ಯವಾಗಿ ಕುಗ್ಗಿತು. ಆಸ್ಪತ್ರೆ ವಾಸದ ನಂತರ ಮನು ರಂಜನಿಯ ಮನೆಗೆ ಮರಳಿದನು. ಅವನ ಕಣ್ಣುಗಳಲ್ಲಿ ಹೊಸ ಹೊಳಪಿತ್ತು. ಟೀಚರಿನ್ ಮೇಲೆ ನಾನು ನಿನ್ನನ್ನು ಅಮ್ಮ ಎಂದು ಕರೆಯಲೇ ಎಂದು ಮನು ಕೇಳಿದನು. ರಂಜನಿಯ ಕಣ್ಣುಗಳು ತುಂಬಿಕೊಂಡವು. ಅವಳು ಅವನನ್ನು ಒಡ್ಡೊಡ್ಡಿನಿಂದ ಮುದ್ದಿಟ್ಟಳು. ನೀನು ನನ್ನನ್ನು ಅಮ್ಮ ಎಂದು ಕರೆ ಎಂದು ಅವಳು ಹೇಳಿದಳು. ಆ ರಾತ್ರಿ ಅರವಿಂದ್ ರಂಜನಿಯ ಮನೆಗೆ ಬಂದನು. ನಾವು ಮೂವರು ಒಟ್ಟಿಗೆ ಒಂದು ಕುಟುಂಬವಾಗಿ ಬದುಕಿದರೆ ಹೇಗೆ? ಮನುವಿನ ತಂದೆ ತಾಯಿಯಾಗಿ ನಾನು ಮತ್ತು ನೀನು ಇರಬಹುದು ಎಂದು ಅರವಿಂದ್ ಕೇಳಿದನು. ರಂಜನಿ.
ನೆಟ್ಟಿಹೋದಳು. ಅವಳ ಕಳೆದುಹೋದ ಕನಸುಗಳು ಮತ್ತೆ ಅರಳಿದಂತೆ ಭಾಸವಾಯಿತು. ನಾವು ಮದುವೆಯಾಗೋಣವೇ ಎಂದು ಅರವಿಂದ್ ಕೇಳಿದನು. ರಂಜನಿಯ ಕಣ್ಣುಗಳು ತುಂಬಿಕೊಂಡವು. ಅವಳು ತಲೆಯಾಡಿಸಿದಳು. ಅರವಿಂದ್ ಅವಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದನು. ಆ ಕ್ಷಣದಲ್ಲಿ ಆ ಮೂವರೂ ಒಂದು ಹೊಸ ಕುಟುಂಬವಾದರು. ರಂಜನಿ ಮತ್ತು ಅರವಿಂದ್ ಮದುವೆಯಾದರು. ಅವರು ಮನುವನ್ನು ಕಾನೂನುಬದ್ಧವಾಗಿ ದತ್ತು ತೆಗೆದುಕೊಂಡರು. ತಾಯಿಯ ಸ್ವಾರ್ಥದಿಂದ ರಂಜನಿಯ ಸ್ವಂತ ಮದುವೆಗೆ ಆದ್ಯತೆ ಸಿಗದೆ 35 ವರ್ಷಕ್ಕೂ ಮದುವೆಯಾಗಲಾಗಿರಲಿಲ್ಲ. ಆದರೆ ಈಗ ಅವರಿಗೆ ಪ್ರೀತಿ, ವಾತ್ಸಲ್ಯ ಮತ್ತು ಕುಟುಂಬ ಸಿಕ್ಕಿತು. ವಿಧಿಯು ಅವರನ್ನು ಒಂದುಗೂಡಿಸಿದಾಗ ಜೀವನದಲ್ಲಿ ಕಳೆದುಹೋದ ಸಂತೋಷವು ಮರಳಿ ಬಂದಂತೆ ಭಾಸವಾಯಿತು.